ಬರಗೂರಲ್ಲಿ ಏಕದಂತ ಗೆಳೆಯರ ಬಳಗ ವತಿಯಿಂದ ಒಂದು ವಿಘ್ನೇಶ್ವರನ ಪ್ರತಿಷ್ಠಾಪನೆಯ ಒಂದು ಕಾರ್ಯಕ್ರಮ. ವಿಘ್ನೇಶ್ವರ ವಿನಾಯಕ ಎಲ್ಲರಿಗೂ ವಿಘ್ನಗಳನ್ನ ಪರಿಹರಿಸಿ ಒಳ್ಳೆಯದನ್ನ ಮಾಡಲಿ ಅಂತಕ್ಕಂಥದ್ದು ಒಂದು ಪ್ರಥಮ ಹಬ್ಬ. ಈ ವಿಘ್ನೇಶ್ವರ ವಿನಾಯಕನ ಪ್ರತಿಷ್ಠಾಪನೆ ಮಾಡಿ ಇಲ್ಲಿ ಮಾಡಿದಂತ ಈ ಗೆಳೆಯರ ಬಳಗದ ಎಲ್ಲ ಯುವಕರು, ಎಲ್ಲ ರಘು ಅವರು ಇರ್ಬೋದು, ಬೇತು ಇರ್ಬೋದು, ನಮ್ಮ ಫಕ್ರು ಸಾಹೇಬ್ರು ಮಗ ಅಫ್ರೋಜ್ ಗುಂಡಪ್ಪ ಅವ್ರು ಇರ್ಬೋದು, ಎಲ್ಲ ಯುವಕರು, ಎಲ್ಲ ನಮ್ಮ ಜೊತೆಯಲ್ಲಿ ಹುಟ್ಟಿ ಬೆಳೆದಂತ ಯುವಕರೇ, ನಮ್ಮೂರಿನವರೇ, ಅವರು ಇಷ್ಟು ಉತ್ಸಾಹವಾಗಿ ಒಂದು ಕಾರ್ಯಕ್ರಮನ ಮಾಡ್ತಾ ಇದ್ದಾರೆ. ಬಹಳ ಸಂತೋಷಕರವಾದ್ದು. ಈ ವೇದಿಕೆ ಮೇಲೆ ಇರ್ತಕ್ಕಂಥ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂತ ಯಶೋದಮ್ಮನವರೇ, ಮುದ್ದು ಕೃಷ್ಣೇಗೌಡ್ರೆ, ಲತೀಫ್ ಅವರೇ, ಮಂಜುನಾಥ್ ಅವರೇ, ನಟರಾಜ್ ಅವರೇ, ನಮ್ಮ ಗೆಳೆಯರಾದಂತ ಕಾಂತರಾಜ್ ಅವರೇ, ಪುನೀತ್ ಅವರೇ, ನಮ್ಮ ಪೊಲೀಸ್ ತಿಪ್ಪಣ್ಣ ಅವರೇ, ವೇದಿಕೆ ಮೇಲಿರುವ ಎಲ್ಲ ಗಣ್ಯರೇ, ತಿಪ್ಪಣ್ಣ, ಬಸವರಾಜು, ನಮ್ಮ ಸಂಜೀವ್ ಮೂರ್ತಿ, ಎಲ್ಲ ಗೆಳೆಯರೇ, ಎಲ್ಲ ವೇದಿಕೆ ಮೇಲಿರುವ ಗೆಳೆಯರೇ, ಈ ಊರಲ್ಲಿ ಈ ತರ ಒಂದು ವಿಘ್ನೇಶ್ವರನ ಕಾರ್ಯಕ್ರಮ ಬಹಳ ಸಂತೋಷಕರವಾದ್ದು. ಈ ವಿಘ್ನೇಶ್ವರನ ಯಾಕೆ ಮಾಡಿರು, ಯಾಕೆ ಬಂತು ಇದು? ದಯವಿಟ್ಟು ಒಂದು ನಿಮಿಷ ಸುಮ್ಮನೆ ಬಿಡ್ರಪ್ಪ, ಎರಡೆರಡು ನಿಮಿಷ ಮುಗಿಸ್ಬಿಡ್ತೀವಿ. ಮಾತಾಡೋ ಕಾರ್ಯಕ್ರಮ ಅಲ್ಲ, ಎರಡೆರಡು ನಿಮಿಷ. ಯಾಕೆ ಅಂದ್ರೆ ಸ್ವತಂತ್ರ ಸಂಗ್ರಾಮದ ಟೈಮ್ನಲ್ಲಿ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡೋದಕ್ಕೆ 5 ಜನ, 3 ಜನ, 2 ಜನ ನಿಂತ್ಕೊಳಕ್ ಹೆದರ್ತಾ ಇದ್ರಂತ ಅವಾಗ. ಆ ಸಂದರ್ಭದಲ್ಲಿ ಹಿಂದೆ ನಮಗೆ ಕತೆ ಗೊತ್ತಿರೋದು, ಆ ಸಂದರ್ಭದಲ್ಲಿ ಸಂಘಟನೆ ಆದಂತಹ ವಿನಾಯಕನ, ವಿಘ್ನೇಶ್ವರನ ಒಂದು ಸಂಘಟನೆಗಳು ತದನಂತರ ಎಲ್ಲ ಹಳ್ಳಿ ಊರುಗಳಲ್ಲಿ, ಪಟ್ಟಣಗಳಲ್ಲಿ ಯಥೇಚ್ಛವಾಗಿ ಅದು ಒಂದು ಹೊಸ ರೂಪವನ್ನು ಕೊಡ್ತಕ್ಕಂತ ಒಂದು ಮಟ್ಟದಲ್ಲಿ ಎಲ್ಲ ಜಿಲ್ಲಾ ಮಟ್ಟ, ಕೇಂದ್ರ, ತಾಲೂಕು, ಗ್ರಾಮಗಳಲ್ಲಿ ಪ್ರತಿಷ್ಠಾಪನೆ ಮಾಡ್ತಾರೆ. ಯಾಕೆ ಅಂದ್ರೆ ಯುವಕರೆಲ್ಲ ಒಗ್ಗಟ್ಟಾಗ್ತಕ್ಕಂಥದ್ದು. ವರ್ಷದ ತುಂಬಾ ದುಡಿಮೆ ಮಾಡಿರ್ತಾರೆ. ಒಂದು 8 ದಿವಸ, 10 ದಿವಸ ಈ ತರ ಈ ನೋಡ್ರಿ ಎಲ್ಲ ಯುವಕರು ಸೇರ್ಕೊಂಡಿದ್ದಾರೆ. ಏನಂದ್ರೆ ಒಂದು ಕಷ್ಟ ಸುಖ ಇರ್ಬೋದು, ಊರಿನ ಒಂದು ಅಭಿವೃದ್ಧಿ ಇರ್ಬೋದು, ಈ ತರ ಒಂದು ಎಲ್ಲಾ ಕಾರ್ಯಕ್ರಮಗಳಲ್ಲೂ ಪ್ರತಿನಿಧಿಸೋದಕ್ಕೋಸ್ಕರ, ಒಗ್ಗಟ್ಟನ್ನು ತೋರ್ಸೋದಕ್ಕೋಸ್ಕರ. ಈ ಸಂದರ್ಭ ಬಿಟ್ರೆ ಮತ್ತೆ ಬೇರೆ ಸಂದರ್ಭದಲ್ಲಿ ಒಗ್ಗಟ್ಟಾಗಕ್ಕಾಗಲ್ಲ. ಒಗ್ಗಟ್ಟಾಗ್ಬೇಕು ಯುವಕರು ಅಂದ್ರೆ ಈ ತರ ಒಂದು ಯಾವ್ದಾದ್ರು ಒಂದು ರೀಸನ್ ಬೇಕು, ಕಾರಣ ಬೇಕು. ಈ ತರ ಒಂದು ಕಾರಣ ಇಟ್ಕೊಂಡು ಇವರು ಯುವಕರು ಎಲ್ಲ ಒಂದಾಗಿ ಊರಿನ ಅಭಿವೃದ್ಧಿ ಬಗ್ಗೆ, ಒಳಿತಿನ ಬಗ್ಗೆ ಮಾತಾಡೋದಕ್ಕೆ ಹಿಂದಿನ ಹಿರಿಯರು ಮಾಡಿರ್ತಕ್ಕಂತ ಒಂದು ವಿಘ್ನೇಶ್ವರನ ಹಬ್ಬ. ಈ ಹಬ್ಬನ ವಿಜೃಂಭಣೆಯಿಂದ ಬರಗೂರಲ್ಲಿ ಮಾಡಿದರೆ. ಮಾತಾಡೋದಕ್ಕೆ ಇದು ಸಮಯ ಅಲ್ಲ, ನಾನೇನ್ ಹೆಚ್ಚಾಗಿ ಮಾತಾಡಕ್ ಹೋಗೋದಿಲ್ಲ. ನನಗೆ ಮಾತಾಡಲು ಅವಕಾಶ ಕೊಟ್ಟ ಎಲ್ಲರಿಗೂ ನಮಸ್ಕರಿಸಿ ನಾನು ಎರಡು ಮಾತುಗಳನ್ನು ಮುಗಿಸ್ತೀನಿ.
ಧನ್ಯವಾದಗಳು ನಟರಾಜ್ ಅವರಿಗೆ. ಅದೇ ರೀತಿ ಎರಡೇ ಎರಡು ನಾಣ್ಣುಡಿಗಳೊಂದಿಗೆ ಸನ್ಮಾನ್ಯ ಮಧುಕೃಷ್ಣ ಅವರು ಈ ಕಾರ್ಯಕ್ರಮದ ಪರವಾಗಿ ಮಾತಾಡಬೇಕು. ಇನ್ನು VSSN ಕಾರ್ಯದರ್ಶಿ ಅವರು, ನಾವು ತಿಮ್ರಾಜ್ ಅವ್ರ ಲಿಸ್ಟ್ ಅಲ್ಲಿ ನಾನು ಬಿಟ್ಟಿದ್ದೆ, ದಯವಿಟ್ಟು ಕ್ಷಮಿಸಬೇಕು. ತಿಮ್ರಾಜ್ ಅವರು ವೇದಿಕೆಗೆ ಬರಬೇಕು. ಕಾರ್ಯದರ್ಶಿಗಳು ಮಧುಕೃಷ್ಣ ಅವರು, ತಾರೇಗೌಡರು ಮತ್ತೆ ತಾರೇಗೌಡರು ಸಮೇತ ದಯವಿಟ್ಟು ವೇದಿಕೆಗೆ ಬನ್ನಿ.
ಎಲ್ರಿಗೂ ನಮಸ್ಕಾರ. ನನಗೆ ತಿಳಿದ ಮಟ್ಟಿಗೆ ನೀವು ಯಾರು ನಮ್ಮ ಮಾತು ಕೇಳುವಂಥ ಪರಿಸ್ಥಿತಿನಲ್ಲಿಲ್ಲ. ನೀವು ಎಷ್ಟೊತ್ತಿಗೆ ಶುರುವಾಗ್ತೈತೆ ಅನ್ನೋ ಮನಸ್ಥಿತಿನಾಗಿದ್ದಾರೆ. ನಾವು ಜಾಸ್ತಿ ಹೊತ್ತು ಮಾತನಾಡೋದಕ್ಕೆ ನಿಂತ್ಕೊಂಡಷ್ಟು ನೀವು ಹೋಗ್ತಾ ಇರ್ತೀರ. ಹಾಗಾಗಿ ನಾನು ಏನು ಮಾತನಾಡೋದಕ್ಕೆ ಹೋಗೋದಿಲ್ಲ. ಇದು 8ನೇ ವರ್ಷದ ಕಾರ್ಯಕ್ರಮ ಅದ್ದೂರಿಯಾಗಿ ನಡೆಸ್ಕೊಂಡ್ ಬರ್ತಾ ಇದ್ದಾರೆ ಏಕದಂತ ಗೆಳೆಯರ ಬಳಗದವರು. ತುಂಬಾ ಅದ್ದೂರಿಯಾಗಿ ಕಾರ್ಯಕ್ರಮಗಳನ್ನ ಯೋಜನೆ ಮಾಡ್ಕೊಂಡು ನಡೆಸ್ಕೊಂಡು ಬರ್ತಾ ಇದ್ದಾರೆ. ಇದೇ ರೀತಿ ಈ ಯೋಜನೆನ ನೀವೇನು ದಾನಿಗಳಿಂದ ಹಣದ ರೂಪದಲ್ಲಿ ಏನು ವಸೂಲಿ ಮಾಡ್ತೀರಾ, ದಯಮಾಡಿ ಮಾಡಿ ಈ ಕಾರ್ಯಕ್ರಮನ ಮಾಡಿ, ಅದ್ರ ಜೊತೆಗೆ ಸತ್ಕಾರ್ಯಗಳನ್ನು ಮಾಡ್ರಿ ಅಂತ ನಾನು ಈ ಒಂದು ವೇದಿಕೆನಲ್ಲಿ ಕೇಳ್ಕೊಂತೀನಿ. ಯಾವ ರೀತಿಯಾದಂಥ ಸತ್ಕಾರ್ಯಗಳನ್ನ ಮಾಡ್ರಿ ಅಂದ್ರೆ, ಯಾರೋ ಪಾಪ ಈಗ ಆರೋಗ್ಯದಲ್ಲಿ ವ್ಯತ್ಯಾಸ ಆಗಿರ್ತಕ್ಕಂಥ.